ರಥೋತ್ಸವದ ವೇಳೆ ರಥದ ಮೇಲಿದ್ದ ಒಬ್ಬ ವ್ಯಕ್ತಿ ಕೆಳಗಡೆ ಬಿದ್ದು ಕಾಲು ಮುರ್ಕೊಂಡಿದ್ದಾನೆ. ಹೆಸರು ಹೆಸರು ಗೊತ್ತಿಲ್ಲ ಸರ್, ಅದು ವಿಡಿಯೋ ಎಲ್ಲ ಇದೆ, ಹಾಕ್ತೀನಿ. ಆ ವ್ಯಕ್ತಿಗೆ ಈ ನಕಲಿ ಟ್ರಸ್ಟ್ನವ್ರು ಹತ್ತು ಲಕ್ಷ ಪರಿಹಾರ ಕೊಡಬೇಕು. ಹೇಳ್ತಾರೆ ಆತ ಕುಡ್ದಿದ್ದ ಮಾಡಿದ್ದ ಅಂತ. ಕುಡಿಸಿದವ್ರು ಯಾರು? ಇದೆಲ್ಲ ಅಪಚಾರಗಳು. ಅನುಚಾನವಾಗಿ ನಡ್ಕೊಂಡು ಬಂದಂತಹ ಗುರು ಶಿಷ್ಯರ ಸಂಬಂಧಕ್ಕೆ ದ್ರೋಹ ಬಗೆದಾಗ, ಕೊಳ್ಳಿ ಇಟ್ಟಾಗ ಇದಕ್ಕೆ ಯಾರ್ಯಾರೋ ಬಲಿ ಆಗ್ಬೇಕಾಗತ್ತೆ. ಇವ್ರು ಮಾಡಿದ ತಪ್ಪಿಗೆ ಇನ್ಯಾರೋ ಬಲಿ ಆಗ್ಬೇಕಾಗತ್ತೆ. ಕಾರಣ, ನಾವು ಒಂದು ನಿರ್ಣಯವನ್ನ ಮಾಡಿದ್ದೀವಿ. ಇದೇ ಬರುವ ಹದಿನಾಲ್ಕನೇ ತಾರೀಕು ಆ ಕ್ಷೇತ್ರಕ್ಕೆ ಮುಜರಾಯಿ ಆಯುಕ್ತಾಲಯ ತಿಳಿಸಿದ ಹಾಗೆ ಜಿಲ್ಲಾಧಿಕಾರಿಗಳು ಆಡಳಿತ ಅಧಿಕಾರಿಯನ್ನ ನೇಮಕ ಮಾಡಬೇಕು ಮತ್ತು ಈ ಬಾನಾಗಡಿ ಟ್ರಸ್ಟಿನ ಎಲ್ಲ ವ್ಯವಹಾರಗಳನ್ನ ತನಿಖೆಗೊಳಪಡಿಸಬೇಕು. ಈ ಚಾಲೀಸ್ ಚೋರರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಾಗಬೇಕು. ಇವೆಲ್ಲವಕ್ಕೂ ಒತ್ತಾಯಿಸಿ ಹದಿನಾಲ್ಕನೇ ತಾರೀಕಿನ ದಿನ ನಾವು ಮತ್ತು ದಂಡಗುಂಡ ಶ್ರೀಗಳ ನೇತೃತ್ವದಲ್ಲಿ ಸರ್ಕಾರದ ಕಣ್ತೆರೆಸುವುದಕ್ಕಾಗಿ, ಕಾಂಗ್ರೆಸ್ಸಿನ ಹೈಕಮಾಂಡಕ್ಕೆ ಈ ವಿಷಯ ಮುಟ್ಟಿಸುವುದಕ್ಕಾಗಿ ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನ ಕಲಬುರಗಿಯಲ್ಲಿ ಹಮ್ಮಿಕೊಂಡಿದ್ದೇವೆ.
ಎಲ್ಲಿ ಪ್ಲೇಸ್?
ಜಿಲ್ಲಾಧಿಕಾರಿ ಕಚೇರಿ. ಮತ್ತೆ ಈ ಬಡಿಗೆಗಳನ್ನು ಹಿಡ್ಕೊಂಡಿದ್ರಲ್ಲ ನಿನ್ನೆ, ಯಾರು ಭೀಮಣ್ಣ ಸಾಲಿ ಮಕ್ಕಳಲ್ಲ, ಚಂದ್ರಶೇಖರ್ ಔಟಿ, ಬಾಗನಗೌಡ ಸಂಕನೂರ್ ಮಕ್ಕಳಲ್ಲ, ಎಲ್ಲ ಬಡವರ ಮಕ್ಕಳೇನೆ. ದೇವಸ್ಥಾನದಲ್ಲಿ ಕುರ್ಚಿ ಹಾಕೊಂಡು ಕೂತ್ಕೊಳ್ಳೋಕೆ ಇವ್ರು ಬೇಕು, ಅಲ್ಲಿ ಬಡಿಗೆ ಹಿಡ್ಕೊಂಡು ಆ ಸ್ವಾಮಿನ ಹೊಡಿಬೇಕು ಈ ಸ್ವಾಮಿನ ಹೊಡಿಬೇಕು ಅನ್ನುವಂಥ ಸಂಚು ರೂಪಿಸಕ್ಕೆ ಬಡವರ ಮಕ್ಕಳೇ ಬೇಕಾ ಇವರಿಗೆ? ಇದನ್ನ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿ ಗಂಭೀರವಾಗಿ ತೆಗೆದುಕೊಳ್ಬೇಕು ಅನ್ನುವಂತಹದ್ದು ನಮ್ಮ ಆಗ್ರಹ ಇದೆ. ಆ ಕಾಣಿಕೆ ಪೆಟ್ಟಿಗೆಯನ್ನ ಇಬ್ರು ಕಳ್ಳರು ಒಡೆದು ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ.
ಟ್ರಸ್ಟ್ನವರು ಕಂಪ್ಲೇಂಟ್ ಕೊಡ್ಬೇಕಲ್ಲ. ಇಲ್ಲಿವರೆಗೂ ಒಂದೇ ಒಂದು ಕಂಪ್ಲೇಂಟ್ ಅನ್ನ ಟ್ರಸ್ಟಿನವರು ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿಲ್ಲ. ಯಾಕೆ? ಕಳ್ತನ ಮಾಡಿದವರು ಅವ್ರಿಗೆ ಬೇಕಾದವರು, ಅವ್ರ ಹಿಂಬಾಲಕರಂತನ? ನಾವು ದೊಡ್ಡ ಪ್ರಮಾಣ ಲೂಟಿ ಮಾಡ್ತೀವಿ, ಪಾಪ ಇದು ಸಣ್ಣದ್ ಮಾಡಿದಾರೆ ಹೋಗ್ಲಿ ಬಿಡು ಅಂತ ಹೇಳಿ ಮಾಫಿ ಮಾಡಿದೀರಾ? ಇನ್ನ ಜಿಲ್ಲಾಧಿಕಾರಿಗಳು, ಇಷ್ಟೊಂದು ಪ್ರಕ್ಷುಬ್ಧ ವಾತಾವರಣ ಜಿಲ್ಲಾಧಿಕಾರಿಗಳ ಮೂಗಿನ ನೇರಕ್ಕೆ ನಡೆದರೂ ಕೂಡ ನನಗೇನೂ ಸಂಬಂಧ ಇಲ್ಲ ಅನ್ನುವ ರೀತಿಯಲ್ಲಿ ವರ್ತಿಸ್ತಾ ಇರುವುದು ಇದು ಸಂವಿಧಾನ ವಿರೋಧಿ. ಮುಜರಾಯಿ ಆಯುಕ್ತಾಲಯ ಸ್ಪಷ್ಟ ಆದೇಶ ಮಾಡಿದರೂ ಕೂಡ ಅದನ್ನು ನೀವು ಪಾಲಿಸ್ತಾ ಇಲ್ಲ ಅಂದ್ರೆ ಈ ಹುದ್ದೆಯಲ್ಲಿ ಮುಂದುವರೆಯಕ್ಕೆ ನೀವು ಅರ್ಹರ ಅನ್ನುವಂತ ಪ್ರಶ್ನೆ ನಮ್ಗೆ ಕಾಡ್ತಾ ಇದೆ. ಮೂರು ಏಳು ಎರಡ್ ಸಾವಿರದ ಇಪ್ಪತ್ತೈದು ಇವತ್ತು ನಿಮ್ಗೆ ಅವಾಗ ನಿಮ್ ಕೈ ಕೊಟ್ಟಿದ್ದೀವಿ. ಇದು ಮಾತೆತ್ತಿದ್ರೆ ಸಂವಿಧಾನ ಸಂವಿಧಾನ ಕಾನೂನು ಕಾನೂನು ಹೇಳುವಂತ ಸಚಿವರ ಕ್ಷೇತ್ರದಲ್ಲೇನೆ ಸಂವಿಧಾನ ಬಾಹಿರವಾಗಿ ಇಂಥ ಕೃತ್ಯಗಳು ನಡೆದರೂ ಕೂಡ ನೀವು ಯಾಕೆ ಮೌನವಾಗಿದ್ದೀರಿ? ಮತ ಬ್ಯಾಂಕ್ ಉಳಿಸ್ಕೊಳ್ಳಕ? ಮತ್ತೆ ಏನ್ ಹೇಳ್ಬೇಕು ಮತ್ತೆ? ಇದು ಅವ್ರ ಜೊತೆಗಿದಾರೆ, ಅದಕ್ಕೆ ಈ ಅಕ್ರಮ ಅವ್ರು ಪ್ರಶ್ನೆ ಮಾಡ್ತಾ ಇಲ್ಲ. Thank you, ಧನ್ಯವಾದ.